ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಹದಿಮೂರನೆಯ ದಿನ. ಪ್ರಿಯ ಮಕ್ಕಳೇ, ನಿಮ್ಮ ಹೃದಯಗಳ ಪ್ರತ್ಯುತ್ತರಕ್ಕಾಗಿ ನಾನು ಅತ್ಯಂತ ಅಮೂಲ್ಯವಾದ ರೀತಿಯಲ್ಲಿ ಕಾದಿರುತ್ತೇನೆ. ನನ್ನ ನಿಷ್ಕಳಂಕ ಹೃದಯದ ಮೂಲಕ ನನ್ನ ಮಕ್ಕಳಾಗಲು ನಾನು ಅವರನ್ನು ಕರೆಯುತ್ತಿದ್ದೇನೆ. ನನ್ನ ಸುನಿಶ್ಚಿತ ವಿಜಯದ ಸಮಯದಲ್ಲಿ ನನ್ನ ಸಂತೋಷ ನಿಮ್ಮ ಹೃದಯಗಳೇ ಆಗಿದೆ. ನಿಮ್ಮ ಹೃದಯದೊಂದಿಗೆ ಪ್ರತ್ಯೇಕವಾಗಿ ಐಕ್ಯಗೊಂಡು ಒಬ್ಬೊಬ್ಬರೊಂದಿಗೆ ಆಗಿರಲು ನಾನು ಬಯಸುತ್ತೇನೆ. ಈ ಪರಿಶುದ್ಧವಾದ ಆಶ್ರಯದಲ್ಲಿಗೆ ನಿಮ್ಮನ್ನು ಮುನ್ನಡೆಸಲು ಮತ್ತು ಸಂರಕ್ಷಿಸಲು ನಾನು ನಿಮ್ಮನ್ನು ಕರೆಯುತ್ತಿದ್ದೇನೆ. ನನಗೆ ಕಿವಿಗೊಡಿ ಮತ್ತು ನನ್ನ ನಿಷ್ಕಳಂಕ ಹೃದಯವನ್ನು ಸ್ವಂತವಾಗಿಸಿಕೊಳ್ಳಿರಿ. ನನಗಿರುವ ಏಕೈಕ ಆಗ್ರಹ ಅದು ನಿಮ್ಮ ಶುದ್ಧೀಕರಣ. ದೇವರ ಮಹತ್ವ ಆಕಾಂಕ್ಷೆಯು ಕೂಡ ನಿಮ್ಮ ಶುದ್ಧೀಕರಣವೇ ಆಗಿದೆ. ಪರಿಶುದ್ಧ ತಾಯೇ, ಈ ದಿವಸಗಳಲ್ಲಿ ನನಗೆ ಅವಶ್ಯಕವಾದದ್ದು ಏನೆಂಬುದನ್ನು ನನಗೆ ತಿಳಿಯಪಡಿಸಿರಿ. ನನ್ನ ಮಗುವೇ, ನನ್ನ ಅಪೇಕ್ಷೆ ಮತ್ತು ಅವಶ್ಯಕತೆ ನಿನ್ನ ತೆರೆದ ಹೃದಯವೇ ಆಗಿದೆ. ಎಲ್ಲವುಗಳಿಗಿಂತ ಮಿಗಿಲಾಗಿ ಒಂದು ತೆರೆದ ಹೃದಯಕ್ಕಾಗಿ ಪ್ರಾರ್ಥಿಸು. ತೆರೆದ ಹೃದಯದಲ್ಲಿ ದೇವರು ಎಲ್ಲ ಕೃಪೆಗಳನ್ನು, ವರಗಳನ್ನು, ದಾನಗಳನ್ನು ಸುರಿಸಲು ಸಾಧ್ಯವಾಗುವುದು. ಪ್ರಿಯ ಮಕ್ಕಳೇ, ನಿಮ್ಮ ತಾಯಿಯ ಬಳಿಗೆ ಬನ್ನಿರಿ. ನನ್ನ ನಿಷ್ಕಳಂಕ ಹೃದಯದ ಸುನಿಶ್ಚಿತ ವಿಜಯವು ನಿಮ್ಮ ಎಲ್ಲ ಆತಂಕಗಳನ್ನು ನೀಗಿಸಿ ನಿಮ್ಮ ಆಕಾಂಕ್ಷೆಗಳನ್ನು ನೆರವೇರಿಸಿಕೊಡುತ್ತದೆ. ಮಾರ್ಗದರ್ಶನ. ಪುತ್ರರಾದ ದೇವರು ದೀನದಾಸಿಯಾದ ಪರಿಶುದ್ಧ ಮರಿಯಮ್ಮನವರ ಉದರದಲ್ಲಿ ಸುರಕ್ಷಿತವಾಗಿರಲು ಸ್ವತಃ ತೀರ್ಮಾನಿಸಿದರು. ತನ್ನ ಮಹಿಮೆಯನ್ನು ಈ ಉತ್ಕೃಷ್ಟವಾದ ಸ್ಥಳದಲ್ಲಿ ಅಡಗಿಸಿಡಲು ಅವರು ಮನಸ್ಸು ಮಾಡಿದರು. ದೇವರ ಪುತ್ರ ಪಿತನನ್ನು ಮಹಿಮೆಪಡಿಸಿದರು. ತನ್ನ ದೈವತ್ವವನ್ನು ಮರೆಯಾಗಿಸಿ ಇಟ್ಟುಕೊಂಡು ಮತ್ತು ತಾಯಿ ಮರಿಯಮ್ಮನವರಲ್ಲಿ ಗರ್ಭಧರಿಸಲು ಅರ್ಪಿಸಿಕೊಂಡರು. ಜನ್ಮದಿಂದಲೇ ಕ್ರಿಸ್ತ ತನ್ನ ಜೀವಿತವನ್ನು ತಾಯಿಗೆ ವಹಿಸಿಕೊಟ್ಟರು. ತನ್ನ ಮೂವತ್ತು ವರ್ಷಗಳ ರಹಸ್ಯ ಜೀವನದಲ್ಲಿ ಅವರು ತಾಯಿಗೆ ವಿಧೇಯರಾಗಿದ್ದರು. ಯೇಸುಸ್ವಾಮಿ ತನ್ನ ಶಿಲುಬೆಯ ಕಠಿಣ ಯಾತನೆಯ ಸಮಯದಲ್ಲಿ ತನ್ನ ತಾಯಿಯನ್ನೇ ಜೊತೆಯಾಗಿಸಿಕೊಂಡರು. ಪರಿಶುದ್ಧ ತಾಯಿಯೇ ಆಗಿದ್ದಾರೆ. ಯೇಸುಸ್ವಾಮಿಯನ್ನು ವಹಿಸಿದ್ದು, ಬೆಳೆಸಿದ್ದು ಮತ್ತು ಮುನ್ನಡೆಸಿ ನಮಗಾಗಿ ಯೇಸುವನ್ನು ಬಲಿಯಾಗಿ ಅರ್ಪಿಸಿದ್ದು. ಪರಿಶುದ್ಧ ತಾಯಿಯ ಅಪೇಕ್ಷೆಯಿಂದಲೇ ಯೇಸು ತಮ್ಮ ಬಹಿರಂಗವಾದ ಸೇವಾ ಜೀವಿತವನ್ನು ಕಾನಾ ಊರಿನಲ್ಲಿ ಪ್ರಾರಂಭಿಸಿದ್ದು. ಪರಿಶುದ್ಧ ತಾಯಿಯನ್ನು ಬಿಟ್ಟು ದೇವರಿಗೆ ರಕ್ಷಣಾ ಪದ್ಧತಿಯ ಫಲಗಳನ್ನು ಹೊರಡಿಸಲು ಸಾಧ್ಯವಿದ್ದರೂ ಪವಿತ್ರಾತ್ಮರು ದೀನದಾಸಿಯಾದ ಪರಿಶುದ್ಧ ತಾಯಿಯನ್ನು ಅವರಿಗಾಗಿ ಆಯ್ಕೆ ಮಾಡಿಕೊಂಡರು. ಏನೇ ಆದರೂ ಕೃಪೆಗಳ ಅದ್ಭುತ ರಹಸ್ಯವಾಗಿರುವ ಯೇಸು ಮರಿಯಮ್ಮನವರಲ್ಲಿ ಜನ್ಮ ತಾಳಿದ ಕಾರ್ಯ ವಿಜ್ಞಾನಿಗಳಿಗೆ ತಿಳಿಯದೇ ಹೋಯಿತು. ದೇವರು ಪರಿಶುದ್ಧ ತಾಯಿಯ ಮೂಲಕ ಈ ಲೋಕಕ್ಕೆ ಬರಲು ತೀರ್ಮಾನಿಸಿದ್ದಾರೆ. ಅದನ್ನು ನಾವು ಪ್ರಶ್ನಿಸಲು ಅಥವಾ ವಿಮರ್ಶೆ ಮಾಡಲು ಮತ್ತು ಬೇರೆಯದೇ ರೀತಿಯಲ್ಲಿ ತಿಳಿಯಲು ನಾವು ಯಾರು? ಯೇಸುವಿಗೆ ಜನ್ಮವನ್ನು ಜೀವವನ್ನು ಕೊಡತಕ್ಕ ತಿರುರಕ್ತವು ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕವಾದ ಹೃದಯದಿಂದ ಆಕೆಯ ಗರ್ಭಪಾತ್ರಕ್ಕೆ ಸುರಿಯಲ್ಪಟ್ಟಿದೆ. ಇಲ್ಲಿ ನಮ್ಮಿಂದಲೂ ಪರಿಶುದ್ಧ ತಾಯಿ ಇದನ್ನೇ ಬಯಸುವುದು. ನಮ್ಮ ತೆರೆದ ಹೃದಯದ ಮೂಲಕ ಯೇಸು ಆಧ್ಯಾತ್ಮಿಕವಾಗಿ ನಮ್ಮ ಹೃದಯದಲ್ಲಿ ಗರ್ಭಧರಿಸಿ ನಮ್ಮ ಇಡೀ ಶರೀರದಲ್ಲೂ ಜೀವನದಲ್ಲೂ ಆವರಿಸಿಕೊಳ್ಳಬೇಕು. ನಿರ್ದೇಶನ. ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದಲ್ಲಿ ಕೃಪೆಗಳ ಒಂದು ಚಿಲುಮೆಯನ್ನು ಸ್ಥಾಪಿಸುವುದು ಒಳ್ಳೆಯದು ಎಂದು ನಿರ್ಧರಿಸಿ ಅಲ್ಲಿಂದ ಆ ಕೃಪೆಗಳನ್ನು ಎಲ್ಲರಲ್ಲಿ ಎಲ್ಲರಲ್ಲಿಗೆ ಸುರಿಸಲು ದೇವರು ಮನಸ್ಸು ಮಾಡಿದರು. ದೇವರು ಬಯಸುವ ರೀತಿಯಲ್ಲಿ ದೇವರನ್ನು ಆರಾಧಿಸಲು ದೇವರು ನಮ್ಮನ್ನು ಕರೆಯುತ್ತಿದ್ದಾರೆ. ಯೇಸುಸ್ವಾಮಿ ಅವರ ತಾಯಿಯ ನಿಷ್ಕಳಂಕ ಹೃದಯಕ್ಕೆ ನಾವು ಭಕ್ತಿಯನ್ನು ಸಲ್ಲಿಸಬೇಕೆಂದು ಬಯಸುತ್ತಾರೆ. ಪರಿಶುದ್ಧ ತಾಯಿಯ ನಿಷ್ಕಳಂಕ ಹೃದಯಕ್ಕೆ ನಮ್ಮನ್ನೇ ಪ್ರತಿಷ್ಠಾಪಿಸಿಕೊಳ್ಳಬೇಕೆಂದು ದೇವರು ಬಯಸುತ್ತಾರೆ. ಪರಿಶುದ್ಧ ತಾಯಿ ತನಗಾಗಿ ಏನನ್ನು ಹಿಡಿದಿಟ್ಟುಕೊಳ್ಳದೆ ತಂದೆಯ ಇಷ್ಟವನ್ನು ನೆರವೇರಿಸಲು ಬಯಸಿದರು. ದೇವರು ಬಯಸುವಂಥ ಒಂದು ಐಕ್ಯತೆಯನ್ನು ಭೂಮಿಯಲ್ಲಿ ಸ್ಥಾಪಿಸಲು ಪರಿಶುದ್ಧ ಮರಿಯಮ್ಮನವರು ಬಯಸುತ್ತಾರೆ. ಪರಿಶುದ್ಧ ತಾಯಿ ನಮ್ಮನ್ನು ಕರೆಯುತ್ತಿರುವುದು ಯೇಸುವಿನಲ್ಲಿ ನಮ್ಮನ್ನು ಒಂದಾಗಿಸಲು. ಅದೇ ರೀತಿಯಲ್ಲಿ ಈ ನಿಷ್ಕಳಂಕ ಹೃದಯದ ಪ್ರತಿಷ್ಠಾಪನೆಯ ಮೂಲಕ ಪ್ರತಿಯೊಂದು ಹೃದಯವು ದೇವರಲ್ಲಿ ಐಕ್ಯಗೊಂಡಿದೆ. ಇದರ ಹಿಂದೆ ದೇವರ ಕರಗಳಿವೆ ಎಂದು ಕೊನೆಯಲ್ಲಿಯೇ ನಾವು ಅರಿತುಕೊಳ್ಳುತ್ತೇವೆ. ನಮಗೆ ಮುಂಚಿತವಾಗಿ ಕಾಣಲು ಸಾಧ್ಯವಾಗದ ಸಮಯದೆಡೆಗೆ ನಮ್ಮನ್ನು ಸಿದ್ಧಪಡಿಸಲು ಪರಿಶುದ್ಧ ತಾಯಿಯನ್ನು ನಮ್ಮ ಮಧ್ಯೆ ಕಳುಹಿಸುತ್ತಾರೆ. ತಂದೆಯಾದ ದೇವರ ಸಂದೇಶದೊಂದಿಗೆ ಪರಿಶುದ್ಧ ತಾಯಿ ಬರುವುದು ವೈಯಕ್ತಿಕವಾಗಿ ನಮಗೆ ಕಲಿಸಿಕೊಡಲು ಮತ್ತು ಅದರ ಸುರುಳಿಗಳನ್ನು ಬಿಚ್ಚಿಕೊಡಲು ಯೇಸುಸ್ವಾಮಿ ತಮ್ಮ ತಾಯಿಯನ್ನು ನೀಡಿದ್ದು ಅದೇ ಮಾತೃ ಸ್ನೇಹದ ಅನುಭವ ನಮಗೆ ಉಂಟಾಗಲು, ಅದರ ಮೂಲಕ ಯೇಸುವಿನ ಪವಿತ್ರ ಹೃದಯದ ದಿವ್ಯ ಸ್ನೇಹದ ಆಲಿಂಗನ ಲಭಿಸುವುದಕ್ಕೂ ಆಗಿದೆ. ಒಂದು ಶಿಶುವಿಗೆ ತನ್ನ ತಾಯಿಯ ಸ್ಪರ್ಶದಂತೆ ಬೇರೆ ಯಾವುದರಲ್ಲೂ ಅದು ಲಭಿಸಲು ಸಾಧ್ಯವಿಲ್ಲ.
ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನಿಮ್ಮ ಸುನಿಶ್ಚಿತ ವಿಜಯದ ಯುದ್ಧದಲ್ಲಿ ನಮ್ಮನ್ನು ಮುನ್ನಡೆಸಿರಿ. ಎಲ್ಲ ಮನುಷ್ಯರು ಅನಂತವಾದ ನಿಮ್ಮ ನಿಷ್ಕಳಂಕ ಹೃದಯದ ಸುನಿಶ್ಚಿತ ವಿಜಯದ ಆಳದೆಡೆಗೆ ಹಾದು ಬರಲಿ. ಸ್ವರ್ಗದ ಬಾಗಿಲ ಮೂಲಕ ಹಾದು ನಿಮ್ಮ ಪುತ್ರನ ಹೃದ್ ಪವಿತ್ರ ಹೃದಯವನ್ನು ನಾವು ಪ್ರವೇಶಿಸಲು ಸಾಧ್ಯವಾಗಲಿ. ಕೃಪೆಗಳಿಂದ ತುಂಬಿದ ಶುದ್ಧ ಹೃದಯವನ್ನು ನನ್ನಲ್ಲಿ ಸೃಷ್ಟಿಸಿರಿ. ಶೋಧನೆಗಳನ್ನು ಗೆಲ್ಲಲು ಬೇಕಾದ ಶಕ್ತಿಯನ್ನು ನನ್ನ ಆತ್ಮಕ್ಕೆ ನಿಮ್ಮ ನಿರ್ಮಲತೆಯನ್ನು ಸಂತೋಷಿಸುವ ಸಮಯದಲ್ಲಿ ನಿಮ್ಮ ಮುಗುಳ್ನಗೆಯನ್ನು ನನಗೆ ನೀಡಿರಿ. ನನ್ನ ತಾಯೇ, ನನ್ನ ಹೃದಯವನ್ನು ನಿಮ್ಮದಾಗಿ ಮಾರ್ಪಡಿಸಿರಿ. ವಚನ ಜ್ಞಾನೋಕ್ತಿಗಳು ಎಂಟನೇ ಅಧ್ಯಾಯ ಮೂವತ್ತೆರಡು ಮತ್ತು ಮೂವತ್ತ್ಮೂರನೆಯ ವಾಕ್ಯಗಳು. ಆದ್ದರಿಂದ ಮಕ್ಕಳೇ, ಕಿವಿಗೊಡಿ ನನಗೀಗ, ನನ್ನ ಮಾರ್ಗಗಳನ್ನು ಅನುಸರಿಸುವವರು ಧನ್ಯರೆಂಬುದು ನಿಜ. ಉಪದೇಶವನ್ನು ಕೇಳಿ ಬುದ್ಧಿವಂತರಾಗಿರಿ, ಅದನ್ನು ನೀವು ನಿರಾಕರಿಸಬೇಡಿ. ದಿನಂಪ್ರತಿ ಹೇಳ.